ನೀವೇನಾದರೂ ನಮ್ಮ ಕರ್ನಾಟಕದೊಳಗಿರೋಂಥ Netrani island ಒಳಗೆ ಸ್ಕೂಬಾ ಡೈವಿಂಗ್ ಮಾಡ್ಬೇಕು ಅನ್ಕೊಂಡಿದ್ರಿ ಅಂತ ಹೇಳಿದ್ರೆ ಈ ವಿಡಿಯೋ ನಿಮ್ಮ ಸೆಲೆಕ್ಟ್ ನೋಡ್ರಿ. ಯಾವ ರೀತಿ ಹೋಗಬೇಕು, ಏನೇನೆಲ್ಲ ಪ್ರೈಸ್ ಅದ, ಏನೇನು ಪ್ರಿಕಾಷನ್ಸ್ ತೊಗೋಬೇಕು ಎಲ್ಲನೂ ಡೀಟೇಲ್ ಆಗಿ ಈ ವಿಡಿಯೋ ಒಳಗೆ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ತೆ, ನನ್ನ ಚಾನಲಿಗೆ ಸ್ವಾಗತ. ನನ್ನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಇದೇ ರೀತಿ ಕಂಟೆಂಟ್ ಸಲುವಾಗಿ ನನಗೆ ಸಬ್ಸ್ಕ್ರೈಬ್ ಮಾಡಿರಿ. ಫಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದ್ರೆ, ನೀವಿರೋಂಥ ಪ್ಲೇಸ್ಲಿಂದ ನೀವು ಡೈರೆಕ್ಟಾಗಿ ಹೋಗಬೇಕಾಗಿರೋದು ಮುರುಡೇಶ್ವರ. ಮುರುಡೇಶ್ವರ ಹೋಗಿ ಒನ್ ಡೇ ನೀವು ಸ್ಟೇ ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಬಿಫೋರ್ ಬುಕ್ಕಿಂಗ್ ಮಾಡಬೇಕಾಗ್ತದೆ. ನಾವು ಹೋಗಿದ್ದ ಆಫೀಸ್ ಯಾವುದಪ್ಪ ಅಂತ ಹೇಳಿದ್ರೆ ಆಕ್ವಾ ಡೈವ್ ಅಂತ ಹೇಳಿ ಇತ್ತು. ಅವ್ರ ಹತ್ರ ಹೋಗಿ ಎಲ್ಲ ಫಾರ್ಮಾಲಿಟೀಸ್ ಫಿಲಪ್ ಮಾಡಬೇಕು ಅಂತ ಹೇಳಿ ಮಾರ್ನಿಂಗ್ ಟೈಮ್ನಾಗ ಹೋಗಿ ಫಾರ್ಮ್ ಕೊಡ್ತಾರ, ಒಂದು ಫುಲ್ ಫಿಲಪ್ ಮಾಡ್ಕೋಬೇಕು. ಅಲ್ಲಿಂದ ಫಾರ್ಮ್ ಎಲ್ಲ ಫಿಲಪ್ ಮಾಡಿ ನಾವು ಡೈರೆಕ್ಟಾಗಿ ಬಂದಿದೆ ಬೀಚ್ ಸೈಡ್. ಬೀಚ್ ಸೈಡ್ ಬಂದಮೇಲೂ ಕೂಡ ನಮಗೆ 1 ಅವರ್ ವೇಟ್ ಮಾಡಬೇಕಾಯಿತು. ಯಾಕಂದ್ರೆ ಎಲ್ಲ ರೀತಿಯಾದಂಥ ಆಕ್ಸಿಜನ್ ಎಲ್ಲ ಅವರು ಹಡಗ ಒಳಗೆ ಇಟ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ವೇಟ್ ಮಾಡಬೇಕಾಗಿತ್ತು. ಅದಾದ್ಮೇಲೆ ಫೈನಲಿ ನಾವು ಬೋಟ್ ಒಳಗೆ ಕುಂತ್ಬಿಟ್ವಿ. ಎಲ್ಲ ರೀತಿ ಜಾಕೆಟ್ ಎಲ್ಲ ಕೊಡ್ತಾರ, ಸೇಫ್ಟಿಲಿಂದ ಕರ್ಕೊಂಡು ಹೋಗ್ತಾರ. ನನಗೆ ಇವ್ರು ಎಷ್ಟು ಚಾರ್ಜ್ ಮಾಡ್ಯಾರ ಅಂತ ಹೇಳಿದ್ರೆ 3500 ಒಬ್ರಿಗೆ ಚಾರ್ಜ್ ಮಾಡಿದ್ರು. ಅದಕ್ಕೆ ನಾ ಹೇಳೋದು ನಿಮ್ಗೆ ಏನು ವಿಷಯ ಅಂತ ಹೇಳಿದ್ರೆ, ಬಿಫೋರ್ ಬುಕ್ಕಿಂಗ್ ಮಾಡ್ಕೋರಿ, ಆನ್ಲೈನ್ ಬುಕ್ಕಿಂಗ್ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳಷ್ಟು ರೇಟ ಆನ್ಲೈನ್ ಒಳಗೆ ತೋರಿಸ್ತದ. ನಾ ಆನ್ಲೈನಿಗೆ ಮತ್ತು ಆಫ್ಲೈನಿಗೆ ಕಂಪೇರ್ ಮಾಡಿದ್ರೆ ನನಗೆ ಆಫ್ಲೈನ್ ಒಳಗೆ ಭಾಳಷ್ಟು ಕಮ್ಮಿ ಪ್ರೈಸ ಅನಿಸ್ಲತ್ತಿತ್ತು. ಫಸ್ಟ್ ಸ್ಟಾರ್ಟಿಂಗ್ ಈ ಬೋಟ್ ಮೇಲೆ ಕೂತ್ ಮೇಲೆ ಅವ್ರು ಏನೇನೆಲ್ಲ ಹೇಳ್ತಾರ ಅಂದ್ರೆ, ಯಾವ ರೀತಿ ನೀರ್ ಒಳಗೆ ಇಳಿಬೇಕು, ಮತ್ತು ಫಸ್ಟ್ ಟೈಮ್ ನೀವು ಏನಾದರೂ ಮಾಡ್ಲತ್ತಿದ್ರೆ ಅಂದ್ರೆ ಯಾವ್ಯಾವ ರೀತಿ ನೀವೇನೇ ಅಂದರೆ ಯಾವ ರೀತಿ ನೀರ್ ಒಳಗೆ ಹೋದಾಗ ಏನೇನೆಲ್ಲ ಸಿಂಬಲ್ಸ್ ಮಾಡಬೇಕು, ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗ್ಲತ್ತಿತ್ತಂದ್ರೆ ಯಾವ ರೀತಿ ಹೇಳಬೇಕು ಅಂತೇಳಿ ಪೂರಾ ಡೀಟೇಲ್ ಆಗಿ ಅವರು ತಿಳಿಸ್ಕೊಟ್ರು. ಇನ್ನೊಂದೇನಪ್ಪ ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳಿದ್ರೆ, ನೀವು ಹಡಗ ಒಳಗೆ ಹೋಗ್ತಿದ್ರಿ, ಸ್ಕೂಬಾ ಡೈವಿಂಗ್ ಮಾಡೋರು ಇದ್ರಿ ಅಂತ ಹೇಳಿದ್ರೆ ನಾ ಹೇಳೋದು ಹೊಟ್ಟೆ ಖಾಲಿ ಇಟ್ಕೊಂಡು ಹೋಗ್ರಿ. ಯಾಕಂದ್ರೆ ಭಾಳಷ್ಟು ಅದು ಸಮುದ್ರ ಸ್ಮೆಲ್ಲಿಗೆ ವಾಮಿಟ್ ಆಗಂತ ಚಾನ್ಸಸ್ ಭಾಳಷ್ಟು ಇರ್ತದೆ.
So any idea what's inside this tank?
Oxygen.
Sure?
ಇದೇ ನೋಡ್ರಿ ನೇತ್ರಾಣಿ ದ್ವೀಪ. ಅದೆಷ್ಟೋ ಜನ ಎಷ್ಟೋ ಕನಸು ಕಟ್ಕೊಂಡಿರ್ತಾರೆ ಈ ಸ್ಥಳಕ್ಕೆ ಬರಬೇಕು ಅಂಥೇಳಿ. ಇದು ನೋಡಿದ್ಮೇಲೆ ಭಾಳಷ್ಟು ಖುಷಿ ಅನ್ನಿಸ್ತು. ವಾಮಿಟಿಂಗ್ ಭಾಳಷ್ಟು ಆಗ್ಲತ್ತಿತ್ತು. ಇದು ನೋಡಿದ್ಮೇಲೆ ಮನ್ಸಿಗೆ ಖುಷಿಯಾಗಿ ಆ ವಾಮಿಟಿಂಗ್ ಆಗಿದ್ದು ತಲೆ ಬ್ಯಾನಿ ಆಗ್ಲತ್ತದ ಅನ್ನೋದೇ ನೆನಪೋಗಿತ್ತು. ಫೈನಲಿ ನಮ್ಮ ಚಾನ್ಸ ಬಂದೇ ಬಿಡ್ತು. ಅರೌಂಡ್ ಏನಿಲ್ಲ ಅಂತ ಹೇಳಿದ್ರು ಸ್ಕೂಬಾ ಡೈವಿಂಗ್ ಮಾಡಬೇಕು ಅಂದ್ರೆ ನೀವು ಏನಿಲ್ಲ ಅಂದ್ರೆ 3 to 4 hours wait ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಕಂಟಿನ್ಯೂಯಸ್ ಆಗಿ ಒಂದು ಬ್ಯಾಚಿಗೆ ಅವರು ನಾಲ್ಕು ನಾಲ್ಕು ಜನಕ್ಕೆ ಸಮುದ್ರದ ಒಳಗೆ ಕಳಿಸ್ತಾರ. ಸಮುದ್ರದ ಒಳಗೆ ಹಾರೋದು ಅಂದ್ರೆ ಕಾಮನ್ ಮಾತಲ್ಲ. ಆದರೂ ಎಲ್ಲ ರೀತಿಯಾದಂಥ ಸೇಫ್ಟಿ ಇರ್ತದ. ಆದರೂ ಮನ್ಸಿಗೆ ಹೆಂಗೆ ಅನಿಸ್ತಾ ಅಂತ ಹೇಳಿದ್ರೆ, ಏನಾದರೂ ಆಯಿತು ಅಂದ್ರೆ ಏನು ಮಾಡಬೇಕು ಅಂಥೇಳಿ ಏನೋ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ತಲೆ ಒಳಗೆ ಬರ್ತಾವ. ಏನಾದರೂ ಆಗಲಿ ಮಾಡೇ ಮಾಡಬೇಕು ಅಂಥೇಳಿ ಬೇರೆ ಊರಿಂದ ಈ ಊರಿನ ತನಕ ಜರ್ನಿ ಮಾಡಿಕೊಂಡು ಇದ್ರ ಸಲುವಾಗಿ 3-4 ವರ್ಷಲಿಂದ ಏನೇನೋ ಕನಸುಗಳು ಕಟ್ಕೊಂಡು ಕುಂತಿದ್ದ. ಮಾಡಿದ್ರೆ ಆಯಿತು ಅಂಥೇಳಿ ಸೆಲ್ಫ್ ಕಾನ್ಫಿಡೆನ್ಸ್ಲಿಂತ ಓಕೆ ಅಂಥೇಳಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಸಮುದ್ರದ ಒಳಗೆ ಹಾರೇ ಬಿಟ್ಟ. ಈ ಸ್ಕೂಬಾ ಡೈವಿಂಗ್ನವರು ನಿಮಗೆ ಸ್ನ್ಯಾಕ್ಸ್ ಕೂಡ ಕೊಡ್ತಾರೆ, ಮತ್ತು ಹಣ್ಣುಗಳಿರ್ತಾವ, ವಾಟರ್ ಫೆಸಿಲಿಟಿ ಕೂಡ ಇರ್ತದೆ. ಯಾವುದೇ ರೀತಿಯಾದಂಥ ವಾಟರ್ ಕ್ಯಾರಿ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಆದ್ರೆ ನಾ ಹೇಳೋದೇನಂತ ಹೇಳಿದ್ರೆ, ನೀವು ಸ್ಕೂಬಾ ಡೈವಿಂಗ್ ಮಾಡೋಕ್ಕಿಂತ ಮೊದಲು ಊಟ ಮಾಡೋಕ್ಕೆ ಹೋಗಬೇಡ್ರಿ ಯಾವುದೇ ಕಾರಣಕ್ಕೂ. ಊಟ ಮಾಡಿಲ್ಲ ಅಂದ್ರೆ ನೀವು ಆರಾಮಾಗಿ ಹೋಗಿ ಡೈವಿಂಗ್ ಮಾಡಿ ಬರ್ಬೋದು. ಆದ್ರೆ ಊಟ ಏನಾದರೂ ಮಾಡಿ ಹೋದ್ರಿ ಅಂದ್ರೆ ಭಾಳಷ್ಟು ಪ್ರಾಬ್ಲಮ್ಸ್ ಆಗ್ತದೆ.
Okay. Ready?
ಈ ಕೆಟ್ಟ ಪ್ರಪಂಚದಿಂದ ಈ ಸಮುದ್ರದೊಳಗಿರೋಂಥ ಪ್ರಪಂಚ ಯಾವ ರೀತಿ ಅದ ಅಂತ ಹೇಳಿದ್ರೆ ಭಾರಿ ಮಸ್ತ್ ಅದ. ನಾವು ಯಾಕಪ್ಪ ಮೀನಾಗಿ ಹುಟ್ಟಿಲ್ಲ ಅಂತ ಅನ್ನಿಸ್ತದ ಕೆಲವೊಂದು ಬಾರಿ. ಆದ್ರೆ ಒಂದು ವೇಳೆ ಮೀನುಗಾರನ ಕೈಗೆ ಸಿಕ್ಕೇವು ಅಂತ ಹೇಳಿದ್ರೆ ನಾವು ಒಂದೇ ಒಂದು ಕ್ಷಣದೊಳಗೆ ಬೇರೆಯವರಿಗೆ ಆಹಾರ ಆಗಿ ಹೋಗ್ತೀವಿ. ಒಂದೊಂದು ಟೈಮ್ ಹೆಂಗೆ ಅನ್ನಿಸ್ತದೆ ಅಂದ್ರೆ ಪ್ರತಿಯೊಬ್ಬರ ಜೀವನ ಅವರಿಗೆ ಚಲೋ. ಈಗ ನಮ್ಮ ಜೀವನ ನಾವು ಚಲೋ ಅದ ಅಂತೇಳಿ ನಾವು ಅನ್ಕೊಂಡ್ರೆ ಪ್ರಾಣಿಗಳ ಜೀವನ ಪ್ರಾಣಿಗಳಿಗೆ ಚಲೋ ಅಂತೇಳಿ ಅನ್ಕೋತವ. ಆದ್ರೆ ನಮ್ಮ ಜೀವನ ನಮ್ಮ ಕೈ ಒಳಗಿರ್ತದ, ಅವ್ರ ಜೀವನ ಅವ್ರ ಕೈ ಒಳಗೆ ಇರಲ್ಲ ಅಷ್ಟೇ. ಖುಷಿ ಅನ್ನಿಸ್ತು ಬಹಳಷ್ಟು. ನೀವೇನಾದರೂ ಹೋಗಬೇಕು ಅಂದ್ಕೊಂಡಿದ್ರಿ ಅಂದ್ರೆ ಡೆಫಿನೆಟ್ಲಿ ಹೋಗ್ರಿ. ನಾ ಅಂತೂ ಭಾಳಷ್ಟು ಸಜೆಷನ್ ಮಾಡ್ತೀನಿ. ಯಾಕಂದ್ರೆ ಜೀವನದಾಗ ಒನ್ ಟೈಮ್ ಆದರೂ ಈ ಎಕ್ಸ್ಪೀರಿಯನ್ಸ್ ಎಲ್ರಿಗೂ ಇದ್ದೇ ಇರಬೇಕು. 3500 ಪರ್ ಹೆಡ್ ಇವರು ಚಾರ್ಜ್ ಮಾಡ್ತಾರೆ. ಅದ್ರೊಳಗೆ ವಿಡಿಯೋ ಮಾಡಿಕೊಡ್ತಾರೆ ಮತ್ತು ಫೋಟೋಸ್ ಕೂಡ ಕೊಡ್ತಾರೆ, ಫ್ರೂಟ್ಸ್ ಕೊಡ್ತಾರೆ, ಸ್ನ್ಯಾಕ್ಸ್ ಕೊಡ್ತಾರೆ. ಆದ್ರೆ ನಾ ಏನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಇವರು ವಿಡಿಯೋ ಕ್ವಾಲಿಟಿ ಸ್ವಲ್ಪ ಓಕೆ ಓಕೆ ಅನ್ನಿಸ್ತು, ಅಷ್ಟೊಂದು ಕ್ಲಾರಿಟಿ ಏನು ಅನಿಸ್ಲಿಲ್ಲ. ಸಮುದ್ರದ ಒಳಗೆ ಅಷ್ಟರ ಮಾಡ್ಕೊಡ್ತಾರಲ್ಲ, ಅದೇ ಗುಣ. ಒಂದು ವೇಳೆ ನೀವು ಸ್ವತಃ ಗೋಪ್ರೋ ತೊಗೊಂಡು ಹೋದ್ರಿ ಅಂದ್ರೆ ಅದು ಭಾಳಷ್ಟು ಬೆಸ್ಟ್ ಅಂತ ನನಗೆ ಅನಿಸ್ತದ. ನಾ ಸಜೆಸ್ಟ್ ಮಾಡೋದೇನಂತ ಹೇಳಿದ್ರೆ ಡೈರೆಕ್ಟಾಗಿ ಹೋಗಿ ಮುರುಡೇಶ್ವರದ ಒಳಗೆ ನೀವು ಬುಕ್ ಮಾಡಿರಿ. ಆನ್ಲೈನ್ ಯಾವುದೇ ಕಾರಣಕ್ಕೂ ಬುಕ್ ಮಾಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಭಾಳಷ್ಟು ಚಾರ್ಜಸ್ ಅದ. ಚಾರ್ಜಸ್ದು ಭಾಳಷ್ಟು ಕಮ್ಮಿ. ನೀವು ಅಲ್ಲಿ ಆನ್ಲೈನ್ ಒಳಗೆ 6000 ತೋರಿಸಿದ್ರೆ ನಿಮ್ಗೆ ಆಫ್ಲೈನ್ ಒಳಗೆ 3000 ಇರ್ತದೆ. ಆ್ಯಂಡ್ ಸೀಸನಲ್ಲಿ ಕೂಡ ಅದು ಡಿಪೆಂಡ್ ಇರ್ತದೆ. ಈ ಸ್ಕೂಬಾ ಡೈವಿಂಗ್ ಬಗ್ಗೆ ಒಂದೇ ಒಂದು ಮಾತು ಒಳಗೆ ಹೇಳಬೇಕು ಅಂತ ಹೇಳಿದ್ರೆ one of the best experience in my life ಅಂತಲೇ ಹೇಳ್ಬೋದು. ಇವತ್ತೇ ನನ್ನ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ. ಇದೇ ರೀತಿ ಕಂಟೆಂಟ್ ಸಲುವಾಗಿ Bhavani JK999 ಪೇಜಿಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. Thank you for watching.